ಆಗಲ್ಲ,
ನಮ್ಮನೆ ಗಿಫ್ಟು.
ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ್.
Happy birthday Santosh, happy birthday.
ಅಮ್ಮ, ಇನ್ನೊಂದ್ಸಲ ವಿಶ್ ಮಾಡ್ಬಿಡಿ ಒಂದೆರಡು ಮಾತು.
ಏನಪ್ಪ?
ಒಂದೆರಡು ಮಾತು ಹಂಗೆ ಹುಟ್ಟುಹಬ್ಬ ಶುಭಾಶಯ ಅಂತ ಹಂಗೆ ಹೇಳ್ರಿ.
ಹುಟ್ಟುಹಬ್ಬದ ಶುಭಾಶಯಗಳು ಸಂತೋಷ್, ಹುಟ್ಟುಹಬ್ಬದ ಶುಭಾಶಯಗಳು.
ಜೈ ಹಳ್ಳಿಕಾರ್, ಜೈ ಹಳ್ಳಿಕಾರ್.
ಅಮ್ಮ, ನೀವೊಂದು ಕೊಡಿಮ್ಮ.
ವರ್ತೂರ್ ಸಂತೋಷ್ ಅಣ್ಣನ್ಗೆ, ವರ್ತೂರ್ ಸಂತೋಷ್ ಅಣ್ಣನ್ಗೆ, ವರ್ತೂರ್ ಸಂತೋಷ್ ಅಣ್ಣನ್ಗೆ.
ನೀವು ಬೆಳೀರಿ, ನನ್ನ ಮಗನ್ನು ಬೆಳೆಸ್ರಿ ಅಪ್ಪ. ಎಲ್ರಿಗೂ ತುಂಬ thanks.
ಅಮ್ಮ ಹಂಗೆ ಓಕೆನಾ?
ಹಾಂ.
ಅಮ್ಮ ಹೇಳಿ ನಿಮ್ಮ.
ಅಪ್ಪ, ಎಲ್ರಿಗೂ ನಮಸ್ಕಾರ. ಇಡೀ ಕರ್ನಾಟಕ ಜನಕ್ಕೆ ನಮಸ್ಕಾರ. ನನ್ನ ಮಗಂದು ಇವತ್ತು ಹುಟ್ಟುಹಬ್ಬ. ಎಲ್ಲರೂ ಬಂದು ನನ್ನ ಮಗನಿಗೆ ಆಶೀರ್ವಾದ ಮಾಡಿ ಅವನಿಗೆ ವಿಶ್ ಮಾಡಿಬಿಟ್ಟು ಹೋಗ್ಬೇಕು ಅಂತ ಕೇಳ್ಕೊಳ್ತೀನಪ್ಪ.
ಓಕೆ ಅಮ್ಮ, ನಿಮ್ಮ ಮಗನ್ಗೆ ಇವತ್ತು ಪ್ರೀತಿಯಿಂದ ಒಂದು ಚಿನ್ನ.
ಎಲ್ಲರೂ ಬಂದು ಅಂತಲ್ಲ, ಅವ್ರ ಪ್ರೀತಿಯಿಂದ ಎಲ್ಲಿಂದ ಮಾಡಿದ್ರು ಆಯಿತು.
ಹಾಂ.
ನಮ್ಮ ತಾಯಿಯವ್ರಿಗೆ ಮಾತಾಡಕ್ಕೆ ಬರಲ್ಲ. ಏನಂತಂದರೆ ಮನಸ್ಸಿಂದ ರಾತ್ರಿ 3 ಗಂಟೆ ಆಯ್ತು,
ಏನಣ್ಣ ವಾಯ್ಸೇ ಹೋಗ್ಬಿಟ್ಟೈತೆ, ಮಾತಾಡಿ ಮಾತಾಡಿ.
ಅಪ್ಪಣ್ಣ.
ಮನಸ್ಸಿಂದ ಎಲ್ಲಿಂದ ಹರಸಿದ್ರು ಆಶೀರ್ವಾದನೆ. ಕೆಲವೊಬ್ರು ಸಮಯ ಕೊಟ್ಟು ನಮಗೋಸ್ಕರ ಮನೆಯವ್ರಿಗೂ ಬಂದಿರ್ತಾರೆ, ಕೆಲವೊಬ್ರು ದೂರದಿಂದನೇ ವಿಶ್ ಮಾಡಿರ್ತಾರೆ. ಎಲ್ರಿಗೂ ಭಗವಂತನ ಒಳ್ಳೇದು.
ಸೊ ತಾಯಿಯವರು ಇವತ್ತು ಪ್ರೀತಿಯಿಂದ ಒಂದು ರಿಂಗ್ ಕೂಡ ಹಾಕಿದ್ರು ಸರ್, ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಪ್ರೀತಿ
ತಾಯಿ ಪ್ರೀತಿಗೆ ಬೆಲೆ ಕಟ್ಟಕ್ಕಾಗಲ್ಲ.
ಅಷ್ಟೇ, ಬೆಲೆ ಕಟ್ಟಕ್ಕಾಗಲ್ಲ.
ಅಮ್ಮ ಹೇಳಿ, ಈ ಒಂದು ಜನಗಳ ಪ್ರೀತಿ ಬಗ್ಗೆ, ಇಷ್ಟು ಈ ಜನ ಪ್ರೀತಿನ ಸಂಪಾದನೆ ಮಾಡಿದ್ದಾರೆ ಮಗ, ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಇವತ್ತು ಹುಟ್ಟುಹಬ್ಬದ ದಿನ?
ಹಾಂ.
ಹೌದಪ್ಪ, ತುಂಬ ಖುಷಿ ಆಗ್ತೈತೆ. ಜನಗಳ ಪ್ರೀತಿ ಇದೇ ಥರ ಇರಲಿ ಸದಾಕಾಲ. ನನ್ನ ಮಗನ ಮೇಲೆ ಇದೇ ಥರ ಆಶೀರ್ವಾದ ಮಾಡಲಿ ಅಪ್ಪ.
ಈ ರಿಂಗ್ ಯಾಕೆ ಹಾಕ್ಬೇಕು ಅನಿಸ್ತಮ್ಮ ನಿಮ್ಗೆ ಮಗನ್ಗೆ?
ಹಾಕ್ಬೇಕು ಅನಿಸ್ತು, ಹಾಕ್ದಪ್ಪ.
ಊಟ ಹಬ್ಬ ಸ್ಪೆಷಲ್ ಆಗಿ ಕೊಟ್ಟಿರೋದು ಅಷ್ಟೇ ಅದು.
ಹ್ಞೂ, ಹಾಕ್ಬೇಕು ಅನಿಸ್ತು, ಹಾಕಿ.
ಊಟ ಹಬ್ಬ ಐತಲ್ಲ, ಅದಕ್ಕೋಸ್ಕರ ಸ್ಪೆಷಲ್ ಆಗಿ ಕೊಟ್ಟಿದ್ದಾರೆ.
ಹೌದು, ಏನೋ
ಓಕೆ.
ಯಾಕೆ ಇನ್ನೇನು.
ಒಂದು ಸಣ್ಣದಾಗಿ ಕೊಡೋಣ ಅಂದ್ಬಿಟ್ಟು ಕೊಟ್ಟಿದ್ದೀನಿ.
ಏನ್ ಹೇಳ್ತೀರಮ್ಮ ಕೊನೆಯದಾಗಿ ಮಗನ ಬಗ್ಗೆ, ಈ ಬೆಳವಣಿಗೆ ಬಗ್ಗೆ, ಈ ಜನಗಳ ಪ್ರೀತಿ ಬಗ್ಗೆ ಏನ್ ಹೇಳ್ತೀರಾ ಕೊನೆಯದಾಗಿ?
ಏನು ಹೇಳಪ್ಪ, ಅವನು ಮಾಡಿರೋ ಕೆಲಸಕ್ಕೆ ಜನಗಳು ಪ್ರೀತಿ ಕೊಟ್ಟವ್ರೆ. ಅದಕ್ಕೆ ನಾವು ಯಾವತ್ತೂ ಚಿರಋಣಿಯಪ್ಪ.
ಹಾಂ ಹಾಂ.
Thank you ಅಮ್ಮ, thank you.
Sandesh ಅಣ್ಣಂಗೆ, ಸಂದೇಶ್ ಅಣ್ಣಂಗೆ.